Hello guys, good evening.
Raji
ಈ ಗಾಡಿ ತೆಗೆದುಂಡು ಗಾಡಿ ದುಲ್ಲೇರ್ದು ವ್ಲಾಗ್ ಮಲ್ತೊಂದುಲ್ಲೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮನ್ನ ದನಿ ಉಲ್ಲೇರು ಗಾಡಿದ ಗಾಡಿ ಮಸ್ತ್ ಕಂಫರ್ಟೇಬಲ್ ಗಾಡಿ ಒಂದು. ನಮ್ಮನ್ನ ಒಂದು ಜನ ಉಲ್ಲೇರು ಆರಿಗೆ ತೊನ್ನಿ ಮುರಾಣಿ ಮುರಾಣಿಗೆ ತೊನ್ನಿ ಮಾತ್ರ. ಆಯ್ತು, ಡ್ರೈವ್ ಮಲ್ಪೊಡುತ್ತೆ. ಬತ್ತೇರು ದನಿ ಬತ್ತೇರು ದನಿ ಬಲೆ ಬಲೆ. ಇವರು ನಮ್ದು ದನಿ, ಇವರು ಸಹ ಮಂಗಳೂರವರು. ಪನ್ಲೆ ದಾದಂಡಲ್ಲ
एक मिनट बंद कर रहे.
ಮಂಡೆ ಬಿದ್ದೆ ಬಾರೊಂದುಲ್ಲೆ ಇತ್ತ ಪೋರುಂಡು.
It's illegal or legal?
Legal legal only, no issues.
Go outside and click picture for me.
Want to say anything, man?
No, no, just drive safely and drive well.
That I know, but uh, apart from that, you want to say something?
It's Saturday, we're leaving office, we are damn excited.
See, this is our uh, future admin building, and uh, I want to introduce this guy. Uh, this guy is our manager, um, logistics manager, and uh, in his car only I'm just uh, you know, showing off. That's it. ಲೈಸೆನ್ಸ್ಗೆ ಮಸ್ತ್ ದಿನ ಅಂಡ್ ಮಸ್ತ್ ದಿನ ಆಯಿತು ಲೈಸೆನ್ಸ್ ತಗೊಂಡು. ಆಮೇಲೆ ತುಂಬ ದಿನದ ಮೇಲೆ ಇವತ್ತು ಗಾಡಿ ಬಿಡ್ತಾ ಇದ್ದೇನೆ. ಅದು ಸಹ ಒಳ್ಳೆ ಬ್ರ್ಯಾಂಡ್ ನ್ಯೂ LEXUS. ತುಂಬ ಖುಷಿ ಆಗ್ತಾ ಉಂಟು ಗಾಡಿ ಬಿಡಲಿಕ್ಕೆ. ಮತ್ತು ಇಲ್ಲಿ ಲೆಫ್ಟ್ ಸೈಡ್, ಇಂಡಿಯಾದಲ್ಲಿ ರೈಟ್ ಸೈಡ್ ರೈಟ್ ಸೈಡ್ ತುಂಬ ಕನ್ಫ್ಯೂಸು. ನಾನು ಮೊನ್ನೆ ಮನೆಗೆ ಹೋಗಿ ಬಿಟ್ಟೆ, ಬಿಡ್ಲಿಕ್ಕೆ ಟ್ರೈ ಮಾಡಿದೆ, ಆಗ್ತಾ ಇಲ್ಲ. ತುಂಬ ತುಂಬ ಪ್ರಾಬ್ಲಮ್ ಆಗ್ತದೆ. ಇಂಡಿಕೇಟರ್ ಹಾಕುವಾಗ ಇದು ಹೋಗ್ತದೆ ಅಂತ, ವೈಪರ್ ಇದು ಹೋಗ್ತದೆ. ಹಾಗೆ ಇಲ್ಲಿ ಆದರೂ ಒಳ್ಳೆ ಆಗ್ತದೆ ಬಿಡಲಿಕ್ಕೆ, ರೋಡಲ್ಲೇ ಕ್ಲಿಯರ್ ಇರ್ತದೆ.
ಅರುಣ್, ಹೇಗೆ ಫೀಲ್ ಆಗ್ತಾ ಇದೆ ನಿಮಗೆ?
ಫೀಲ್ ಫೀಲ್ ನನಗೆ ನಾನು ಇದು ನಂದೇ ಕಾರ್ ಅಂತ ಹಾಗೆ ಆಗ್ತದೆ ನನಗೆ.
ಹೌದಾ?
ನಂದು ನಂದೇ ಕಾರ್ ಇರ್ತದೆ, ತುಂಬ ಚೆಂದಾಗಿತ್ತು. ಆದರೆ ನಂದು ಗಾಡಿ.
Alex, wear your seat belt, please.
Okay,
Yes, okay, sorry.
We are leaving office, it's Saturday.
Saturday night.
Checking ಉಂಟಾ?
ಹೌದು, ಡಿಕ್ಕಿ ಓಪನ್ ಮಾಡಪ್ಪ.
ನಮಗೆ ಮಾಡ್ತಾರಲ್ಲ, ಪಾಪದವರಿಗೆ ಚೆಕ್ ಮಾಡಿಸ್ತಾರೆ.
ಹಾ,
One, two,
ಪಾಪ ಅವರು.
ಪಾಪದವರಿಗೆ ಚೆಕಿಂಗ್ ಮಾಡಿಸ್ತಾ ಇದ್ದಾರೆ. ಆಯ್ತಾ?
please auto close.
Smooth ಉಂಟು ಮಾರೆ ಬಿಡಲಿಕ್ಕೆ, ಜಾಲಿ ಆಗ್ತದೆ.
ಹೌದಾ?
ತೇ ಹಂಪ್ಸ್ ಮಾತ್ರ ಇಲ್ಲೇ ಪ್ರಾಬ್ಲಮು.
ವೈ ಆಂಗಲ್ ಅಂತ ಕಡಚಿ.
ಒಳ್ಳೆ ತಲೆ ಅಷ್ಟೇ ಮಾಡ್ತಾನೆ ಬಾಟ್ಲೆ ಅಲ್ಲ ಗಗನಚ ಬಾಟ್ಲೆ
One two three four fifth and sixth hump
ಕಾಲೆ
problem hump.
Sound ಬಿಡರೆ, ಸೌಂಡ್ ಹೇಗುಂಟು?
ಸೌಂಡ್ ಚೆನ್ನಾಗಿದೆ.
ಅವನು ಅಲ್ಲೇ ಇದ್ದಾನೆ, ಅವನು ಅಲ್ಲೇ ಇದ್ದಾನೆ ನೋಡು.
Take full right na. From right se le.
So guys, this is Ras Al Khaimah industrial area.
Rack Ceramics.
We're outside Rak Ceramics.
Gate number two and three.
Hmm. Huh? What you doing?
ಆಮ್ಚೆ ಬಿಲ್ಡಿಂಗ್ ಹಾಕೇರಿ.
ತೂಲೆ ತೂಲೆ ಈತ್ ಶೋಕುಂಡು.
ತೂಲೆ ತೂಲೆ ಶೋಕೊಂಡು ಶೋಕದ ಬಿಲ್ಡಿಂಗ್ ಇದು. ಶೋಕದ ಬಿಲ್ಡಿಂಗ್ ಒಂದು ಶೋಕದ ಜವಣೆ.
Shoe Hazard.
Mister Arun.
Yeah bro, thank you so much for dropping me. Coffee ಪಿಂಗ open speed ತುಲೆ ಒಯ್ತು ಹೋಬೆ. ಡ್ಯೂಟಿ ಮುಗಿಂಡು ಡ್ಯೂಟಿ ಮುಗಿದು ಇತ್ತೆ ಸಾಟರ್ಡೆ ಸಂಡೇ ಬಂದಾಗ ಒಂಜಿ ಗೊಬ್ಬುನ ಒಂಜಿ ಇಪ್ಪುಡು. ಇವತ್ತು ಅಲ್ಲಿಗೆ ಹೋಗುದು. ಶದಾದ್ ಸ್ಟೀವನ್, ಇವನು ಸತ್ತು ಜನ ಸ್ಟೀವನ್. ಏ ಉ- ಎಲ್ಲಿಯ ಮನೆ ನಿಂದು ಸ್ಟೀವನ್? ಏ ಸ್ಟೀವನ್, ಇವನು ಇಲ್ಲಿ ಸಂಪಾಯಿ ನಮ್ಮ ಸಂಪಾಯಿ ನೋಡಿ ಬಂದ್ರೆ ಅವ ಹೇಗಿದ್ದಾನೆ. ಇನ್ನೊಬ್ರು ಇಲ್ಲ, ಸಂತೋಷ ಅಂತ ಅವರಿಲ್ಲ ಇವತ್ತು. ಎಂಗ್ಲೊಂಜಿ ಓಣಿ ಉಂಡು. ಆ ಓಣಿ ನಡ್ತೊಂದು ಪೋನಾಗ ಪೂರ ಗುರ್ತದಕುಲು ದಿಕ್ಕುವೇರು. ಎದುರು ಬರೋಂದುಲ್ಲೇರು, ವರಿ ಜನ ಬರೋಂದುಲ್ಲೇರು ಗುರ್ತದ. ಅದು ತೋಜ ಬಾರೆ. ಎಲ್ಲಿ ಊರೆಲ್ಲಿ?
Vlogger.
ಹಾಂ, ಊರೆಲ್ಲಿ ಪೋಂದುಲ್ಲ ಗೊಬ್ಬರ ಎಂಕುಲುತ್ತೆ ಮಸ್ತನುಂಡು. ಆಜಾಜ ಅಂತ ಟೀಮ್ ಮಲ್ತು ಗೊಬ್ಬುನು ವಾಲಿಬಾಲ್. ಸಾಟರ್ಡೆ ಬೊಕ್ಕ ಸಂಡೇ ಮಸ್ತ್ ಜನ ಬರ್ಬೇರು. ಹಾಂ, ಗ್ರೌಂಡು ಗ್ರೌಂಡ್ ಒಡ್ಡ ಗ್ರೌಂಡ್ ಎಂಕುಲೆನ. ಜನ ಎಲ್ಲ ಬೈಜೇರು. ಇಂಬೆ ಇಂಬೆ ಎಡ್ಡೆ ಪ್ಲೇಯರ್ ಶದಾದ್ ನಮ್ಮನ ರೂಮ್ದೆ. ಬೊಕ್ಕ ಇಂಬೆ ನಮ್ಮನ ಸ್ಮ್ಯಾಶರ್ ಬೊಕ್ಕ ಲಿಫ್ಟರ್, ಲಿಫ್ಟ್ ಲಿಫ್ಟ್ ದೈ ಸಮ ತೂಲೆ ಒಲ್ಲನ ಪೇಪರ್ದ ಬೈದಿಪ್ಪೆ.
ಕೋರ್ಟ್ಗೆ ಗೊತ್ತಾಂಡು ನನ್ನನ್ನೇ ಪ್ಲೇಯರ್ ಉಂಡು ನಮ್ಮನ ಜೋಕು ಬರ ಗೊಬ್ಬಂದುಲ್ಲೇರು ಬ್ರೋ ಉಲ್ಲೇರು ಮುಲ್ ಮುಲ್ಪಂಜಿ ಬ್ರೋ ಉಲ್ಲೇರು ನಮ್ಮನ ಊರ್ದಾರೆ ಊರ ಊರ್ದಕುಲೆ ಬ್ಯಾಂಗ್ಳೂರ್ದಾರ್ ಮಲ್ಲ ಬಾಸ್.
ನಾವು ಮರ್ತೇ ಬಿಟ್ಟೆ. ಒಳ್ಳೆ ಬ್ಲಾಗ್ ಮಾಡ್ತಿದ್ದೀರಾ.
ಒಳ್ಳೆ ಒಳ್ಳೆ ವ್ಲಾಗ್ ಮತ್ತೆ ಒಳ್ಳೆ ಪ್ಲೇಯರ್ ಇವರು, ಒಳ್ಳೆ ಆಡ್ತಾರೆ.
ಹಾ, ಇವರು ಒಳ್ಳೆ ಪ್ಲೇಯರ್, ಒಳ್ಳೆ ಲಿಫ್ಟರ್, ಒಳ್ಳೆ ಪಾಸರ್,
ಅವ ಅವನು ಅವನು ಒಳ್ಳೆ ಪಾಸರ್ ಅವ. ಮತ್ತೆ ಇಲ್ಲೊಬ್ಬ ಇದ್ದಾನೆ Main player.
ಮೇನ್ ಪ್ಲೇಯರ್.
ಜನ ಬರೋ ಬಾಕಿ ಉಂಟು. ನನ್ನ ಬೊಕ್ಕ ನನ್ನ ಗೊಬ್ಬುದು ಆಯ್ತು ಬೊಕ್ಕ ರು- ಇಲ್ಲ ಗೊಬ್ಬು ಗೊಬ್ಬುದಾಂಡು ಸುಸ್ತು ಸುಸ್ತಾಂಡು ಗೊಬ್ಬದು.
Steven.
ರಡ್ಡ್ ಮೂಜಿ ಮ್ಯಾಚ್ ಗೊಬ್ಬ ಪೂರ ಮ್ಯಾಚ್ ವಿನ್ ಎಂಕುಲು. ಇಮೆ ನಮ್ಮ ಟೀಮ್ ಇಪ್ಪುನು ಅಂಚಾದ್ ನಮ್ಮ ಪೂರ ವಿನ್ ಆಪುಂಡು ಮ್ಯಾಚ್. ರೂಮ್ ಬತ್ತೆ ಇನಿ ಡ್ಯೂಟಿ ಆದ್ ಸೀದಾ ಆ, ಗಾಡಿ ಬುಡ್ನಿ. ಗಾಡಿ ಬುಡ್ದು ಆಯ್ತು ಬೊಕ್ಕ ಗೊಬ್ಬರ ಪೋಯ ವಾಲಿಬಾಲ್ ವಾಲಿಬಾಲ್ ಗೊಬ್ಬುದಾಯಿ ಬೊಕ್ಕ ಚರ್ಚಿಗೆ ಪೋಯ ಕಾಯರ್ ಪ್ರಾಕ್ಟೀಸ್ ಇತ್ತುಂಡು ಕೂಡ ಕೋಡೆ ತನಕ ತೋಜ ಪನ್ಮನ್ ತೋಜ ಪದಜಿ. ಐಡ್ದು ಬೊಕ್ಕ ವನಸಾಂಡ್ ಇತ್ತೆ ವನಸಾದ್ ನನ್ನ ಚೋಚ ನಾನು ಹೇಳ್ತಿಕ್ಕ. Bye bye, good night.